ನಮಸ್ಕಾರ ವೀಕ್ಷಕರೇ, ಯೋಗವನ್ನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಾಕಷ್ಟು ವಿಚಾರಗಳನ್ನು, ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಇವತ್ತು ವಿಟಮಿನ್ಸ್ಗಳ ಬಗ್ಗೆ, ಆ ಕೊರತೆಗಳ ಬಗ್ಗೆ ಮತ್ತು ಆ ವಿಟಮಿನ್ಸ್ಗಳ ದೇಹಕ್ಕೆ ಏನೆಲ್ಲ ಉಪಯೋಗವನ್ನು ಮಾಡುತ್ತೆ, ಅದನ್ನು ಹೇಗೆ ನಾವು ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯ ನಾವು ಆಹಾರಗಳಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳಿದ್ರೆ ನಮಗೆ ಕಾಯಿಲೆ ಬರೋದಿಲ್ಲ ಅನ್ನೋದನ್ನ ಎಲ್ಲಿವರೆಗೂ ತಿಳ್ಕೊಂಡಿದ್ದೀವಿ. ಆದರೆ ಯಾವ ಯಾವ ವಿಟಮಿನ್ಸ್ಗಳನ್ನು ನಾವು ಹೆಂಗೆ ಕೊಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ಸಾಕಷ್ಟು ನಿಮಗೆಲ್ಲ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು Vitamin A ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. Vitamin A ಅನ್ನುವಂಥದ್ದು ನಮಗೆ ಏನಕ್ಕೆ ಬೇಕು, ನಮ್ಮ ದೇಹದಲ್ಲಿ ಯಾವುದನ್ನು ಪೂರೈಕೆ ಮಾಡುತ್ತೆ ಮತ್ತು ಅದು ಇಲ್ಲ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಯಾವೆಲ್ಲ ತೊಂದರೆಗಳು ಬರುತ್ತೆ ಅಂತ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ Vitamin A ಅನ್ನೋದು ತುಂಬ ಮುಖ್ಯವಾದಂಥ ವಿಟಮಿನ್ ಆಗಿರುತ್ತೆ ನಮ್ಮ ದೇಹಕ್ಕೆ. ಇದು ನಮ್ಮ ಚರ್ಮದ ಆರೈಕೆಯನ್ನು ಮಾಡೋದಕ್ಕಾಗಲಿ, ದೇಹದಲ್ಲಿರ್ತಕ್ಕಂಥ ನೀರಿನ ಅಂಶದ ಪೂರೈಕೆ ಅಥವಾ ಆರೈಕೆಯನ್ನು ಮಾಡಲಿಕ್ಕಾಗಲಿ, ನರಗಳಲ್ಲಿ ಇರ್ತಕ್ಕಂಥ ಒಂದು ರೀತಿಯ ಚೈತನ್ಯವನ್ನು ಕಾಪಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಉಪಯೋಗ ಆಗುವಂಥ ಒಂದು Vitamin A. So ಈ Vitamin A ಕೊರತೆ ಆದಾಗ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ಹೇಗೆ ಅದನ್ನು ಗುರುತಿಸ್ಕೊಳ್ಳೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ದೇಹದಲ್ಲಿ ಚರ್ಮಗಳು ಒಣಗಿರೋ ರೀತಿಯಲ್ಲಿ, ಒಣ ಚರ್ಮ ಅಂತ ಯಾರಿಗೆಲ್ಲ ತೊಂದರೆ ಆಗ್ತಿದೆ ಅವರಿಗೆ Vitamin A deficiency ಆಗಿರುತ್ತೆ. ನಂತರ ಕಣ್ಣಿನ ದೃಷ್ಟಿಹೀನತೆ, ಕಣ್ಣಿನಲ್ಲಿ ದೃಷ್ಟಿ ಶಕ್ತಿ ಕಡಿಮೆ ಆಗ್ತಾ ಹೋಗುವಂಥದ್ದು, ಅಥವಾ ಕಣ್ಣಲ್ಲಿ ನೀರು ಬತ್ತದಾಗೆ ಅನ್ಸೋದು, ಒಣ ದೃಷ್ಟಿ ಅಂತ ಹೇಳ್ತೀವಿ ಅಥವಾ ಡ್ರೈ I ಅಂತ ಹೇಳ್ತೀವಿ. ಈ ರೀತಿ ಕಣ್ಣಿನಲ್ಲಿ ಕೂಡ ನೀರಿನಂಶದ ಕೊರತೆ ಆಗ್ತಕ್ಕಂಥದ್ದು Vitamin A deficiency ಆಗಿರುತ್ತೆ. ತುಟಿಗಳು ಒಣಗ್ತಕ್ಕಂಥದ್ದು ಮತ್ತು ತುಟಿಯ ಚರ್ಮ ಪೀಲ್ ಆಗ್ತಾ ಇರೋದು, ಸುಲಿತಾ ಇರ್ತಕ್ಕಂಥದ್ದು, ಆಗಾಗ ತುಟಿ ಒಣಗಿ ಸ್ಕಿನ್ ಆಚೆಗೆ ಬರ್ತಾ ಇರ್ತದೆ, ಇದು ಕೂಡ Vitamin A deficiency ಅದಾಗಿರುತ್ತೆ. ಹಾಗೆ ಚರ್ಮದ ಕಾಯಿಲೆಗಳಾದಂಥ ಎಕ್ಸಿಮಾ ಅಥವಾ ಗಜಕರ್ಣ ಈ ರೀತಿ ತೊಂದರೆಗಳಾಗೋದು, ಮೊಡವೆಗಳು ಬರ್ತಕ್ಕಂಥದ್ದು, ಇದು ಒಂದು ರೀತಿ ಚರ್ಮದ ಸಮಸ್ಯೆನೇ ಆಗಿರುತ್ತೆ. ಕಲೆಗಳು ಉಳಿಯುವಂಥದ್ದಿರ್ಬೋದು, ಮತ್ತು ದೀರ್ಘಾವಧಿ ಗಾಯಗಳು ಮಾಯದೇ ಇರುವಂಥದ್ದು, ಯಾವ್ದಾದ್ರು ಒಂದು ಗಾಯ ಆದರೆ ಮಾಯೋದಿಲ್ಲ, ಆ ರೀತಿ ತೊಂದರೆ ಆಗಬಹುದು. ಮತ್ತು ಥ್ರೋಟ್ ಇನ್ಫೆಕ್ಷನ್, ಆಗಾಗ ಗಂಟ್ಲಲ್ಲಿ ಇನ್ಫೆಕ್ಷನ್ಸ್, ಗಂಟ್ಲಲ್ಲಿ ಹುಣ್ಣುಗಳಾಗೋದು, ಬಾಯಲ್ಲಿ ಹುಣ್ಣುಗಳಾಗುವಂಥದ್ದು, ಚೆಸ್ಟ್ ಇನ್ಫೆಕ್ಷನ್ಸ್, ಡ್ರೈ ಕಾಫ್ ಬರೋದು, ಈ ರೀತಿ ದೇಹ ಒಣಗೋದ್ರಿಂದ ಕೂಡ ನಿಮಗೆ ಸಮಸ್ಯೆ ಆಗ್ತಿರುತ್ತೆ. ಮತ್ತು ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತವನ್ನು ಮಾಡ್ಬೋದು, ಬೆಳವಣಿಗೆ ಸರಿಯಾದ ರೀತಿ ಆಗದೇ ಇರೋದಕ್ಕೆ ಕೂಡ Vitamin A deficiency ಕಾರಣ ಆಗಿರುತ್ತೆ. ಮತ್ತು ಹೆಣ್ಣು ಮಕ್ಕಳಲ್ಲಿ ಬಂಜೆತನಕ್ಕೆ ಕೂಡ ಇದು ಕಾರಣ ಆಗ್ತದೆ. ಯಾವಾಗ ಹೆಣ್ಣು ಮಕ್ಕಳಲ್ಲಿ Vitamin A ಕೊರತೆ ಆಗುತ್ತೋ ಅವರಿಗೆ ಇನ್ಫರ್ಟಿಲಿಟಿ, ಬಂಜೆತನಕ್ಕೆ ಕೂಡ ಇದು ಕಾರಣ ಆಗುತ್ತೆ. ಆರೋಗ್ಯವಂತ ಮಗುವನ್ನು ಪಡೆಯೋದ್ರಲ್ಲಿ ತಾಯಿ ಫೇಲ್ಯೂರನ್ನು ಕಾಣಬೇಕಾಗತ್ತೆ. ಇದಿಷ್ಟೆಲ್ಲ ಸಮಸ್ಯೆಗಳು Vitamin A ಕೊರತೆಯಿಂದ ಆಗತ್ತೆ. ಇನ್ನು ಇಂಥ Vitamin A ಅನ್ನ ನಾವು ಹೇಗೆ ಪಡೆದುಕೊಳ್ಳೋದು ಮತ್ತು ಯಾವ ಕಾರಣಕ್ಕೆ ಇದು ಕೊರತೆ ಆಗತ್ತೆ?
ಇದು ಕೊರತೆ ಆಗ್ತಿದೆ ಅಂತ ಹೇಳಿದ್ರೆ ಒಂದು ನಾವು ಪೂರೈಕೆ ಮಾಡೋದ್ರಲ್ಲಿ ಎಡವುತ್ತಾ ಇದ್ದೀವಿ ಅಂತ. ಅಂದ್ರೆ ನಮ್ಮ ದೇಹಕ್ಕೆ ಎಷ್ಟು ಪ್ರಮಾಣದಲ್ಲಿ Vitamin A ಬೇಕು ಅದನ್ನ ನಾವು ಪೂರೈಕೆಯನ್ನ ಮಾಡ್ತಾ ಇಲ್ಲ, ದೇಹಕ್ಕೆ ಕೊಡ್ತಿಲ್ಲ ಅನ್ನೋದು ಮೊದಲನೇ ಕಾರಣ. ಆದ್ರೆ ಎರಡನೇ ಕಾರಣ, ಕೊಡ್ತಾ ಇದ್ದೀವಿ ಆದ್ರೆ ಅದು ಉಪಯೋಗ ಆಗ್ತಾ ಇಲ್ಲ. ನಾವು ಪ್ರತಿನಿತ್ಯ Vitamin A ಇರ್ತಕ್ಕಂಥ ಆಹಾರಗಳನ್ನೇ ಬಳಸ್ತಾ ಇದ್ರು ಕೂಡ ನಮ್ಮ ದೇಹಕ್ಕೆ ಉಪಯೋಗ ಆಗ್ತಾ ಇಲ್ಲ. ಯಾಕೆ ಉಪಯೋಗ ಆಗೋದಿಲ್ಲ ಅಂದ್ರೆ, ಒಂದು, ನೀರನ್ನ ಕುಡಿಯೋದು ಪ್ರಮಾಣ ಕಡಿಮೆ ಮಾಡಿರ್ತೀರ. ಯಾರೆಲ್ಲ ತುಂಬಾ ಕಡಿಮೆ ನೀರನ್ನ ಕುಡಿತೀರೋ ಅಂಥವ್ರಿಗೆ ಇದು ಬಳಕೆ ಆಗದೆ ನಿಮಗೆ ತೊಂದರೆ ಆಗ್ತಿರುತ್ತೆ. ಮತ್ತೊಂದು ಸಮಸ್ಯೆ ಅಂತ ಹೇಳಿದ್ರೆ ಲಿವರ್ ಡಿಸಾರ್ಡರ್ಸ್. ನಿಮ್ಮ ಯಕೃತ್ತು ನಿಮಗೆ ಸ್ಪಂದಿಸ್ತಾ ಇಲ್ಲ, ಯಕೃತ್ತಲ್ಲಿ ಶಕ್ತಿ ಕಡಿಮೆ ಆಗಿದೆ, ಯಕೃತ್ನ ಸಮಸ್ಯೆಗಳಿದ್ದಾಗಲೂ ಕೂಡ ಈ ಒಂದು Vitamin A ಡೆಫಿಷಿಯನ್ಸಿಯ ಸಮಸ್ಯೆಗಳು ನಿಮಗೆ ಕಾಡ್ತಾ ಹೋಗುತ್ತೆ. ಇನ್ನು ಈ ವಿಟಮಿನ್ ಡೆಫಿಷಿಯನ್ಸಿ ನಿಮಗೆ ತೊಂದರೆ ಆಗಬಾರ್ದು ಅಂದ್ರೆ ಯಾವೆಲ್ಲ ಆಹಾರಗಳಲ್ಲಿ ಇದು ಸಿಗುತ್ತೆ, ಯಾವುದರಿಂದ ನಾವು ಪಡೆದುಕೊಳ್ಬೋದು ಅಂತ. ಮುಖ್ಯವಾಗಿ ಇದು ಹಸಿರು ಸೊಪ್ಪು ತರಕಾರಿಗಳಲ್ಲಿ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ Vitamin A ದೊರೆಯುತ್ತೆ. ಅದಕ್ಕೆ ನಾನು ಪ್ರತಿ ಸಲ ಕಾರ್ಯಕ್ರಮಗಳಲ್ಲಿ ಕೂಡ ಹೇಳುವಾಗ ಹಸಿರು ಸೊಪ್ಪು ತರಕಾರಿಗಳನ್ನ ಬಳಸಿ. ಕೇವಲ ವಿಟಮಿನ್ ಎಗೋಸ್ಕರ ಅಲ್ಲ, ಎಲ್ಲ ವಿಟಮಿನ್ಗಳು ನಿಮಗೆ ಹೇರಳವಾಗಿ ಸಿಗುತ್ತೆ ಅಂತ ಹೇಳಿದ್ರೆ ಅದು ಹಸಿರು ಸೊಪ್ಪು ತರಕಾರಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಸ್ಟ್ರೆಂತನ್ನು ಸಿಗುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ನಿಮ್ಮ ಪ್ರತಿ ಆಹಾರದಲ್ಲೂ ಕೂಡ ಹಸಿರು ಸೊಪ್ಪು ತರಕಾರಿಗಳನ್ನ ಬಳಕೆ ಮಾಡೋದ್ರಿಂದ Vitamin A ಪೂರೈಕೆಯನ್ನ ಮಾಡಿಕೊಳ್ಬಹುದು. ಮತ್ತು ಮೀನಿನ ಆಯಿಲಿಂದ ಮಾಡಿರ್ತಕ್ಕಂಥ ಕ್ಯಾಪ್ಸುಲ್ಸ್ ಅಥವಾ ಮೀನನ್ನು ಸೇವನೆ ಮಾಡೋದು ಕೂಡ ನಿಮಗೆ ಒಂದು ರೀತಿ Vitamin Aಯನ್ನು ಪೂರೈಕೆ ಮಾಡಿಕೊಳ್ಬಹುದು. ಇನ್ನು ಹಣ್ಣುಗಳಲ್ಲಿ ಎಲ್ಲೋ ಬಣ್ಣದ ಅಂದರೆ ಅರಿಶಿನ ಬಣ್ಣದ ತರಕಾರಿ ಮತ್ತು ಹಣ್ಣು ಕೂಡ ನಿಮಗೆ ಉತ್ತಮವಾದಂಥ Vitamin Aಯನ್ನು ಕೊಡ್ತಾ ಬರುತ್ತೆ. ಇದರಲ್ಲಿ ಮ್ಯಾಂಗೋ, ಮಾವಿನ ಹಣ್ಣಲ್ಲಿ ತುಂಬ ಉತ್ತಮವಾದ Vitamin A ಇದೆ. ಹಾಗೆ ಸಿಹಿಗೆಣಸಲ್ಲಿ ಕೂಡ ನಿಮಗೆ Vitamin A ಸಿಗುತ್ತೆ. ಎಗ್ ಎಲ್ಲೋ, ಎಗ್ಗಲ್ಲಿರ್ತಕ್ಕಂಥ ಎಲ್ಲೋನಲ್ಲೂ ಕೂಡ ನಿಮಗೆ Vitamin A ಸಿಗುತ್ತೆ. ಹಾಗೆ ಸ್ಟ್ರಾಬೆರಿಯಲ್ಲಿ ಸಿಗುತ್ತೆ, ತುಂಬ ಉತ್ತಮವಾದ ಹಣ್ಣಾಗುತ್ತೆ. ಪಪ್ಪಾಯ ಹಣ್ಣು, ಕಿತ್ತಳೆ ಹಣ್ಣು, ಹಾಗೆ ನಿಮ್ಮ ಹಾಲಿನ ಉತ್ಪನ್ನಗಳಲ್ಲೂ ಕೂಡ ಉತ್ತಮವಾದ Vitamin A ಡೆಫಿಷಿಯನ್ಸಿಯನ್ನು ಪೂರೈಕೆ ಮಾಡಿಕೊಳ್ಳಿಕ್ಕೆ ನಿಮಗೆ ವಿಟಮಿನ್ ಸಿಗ್ತಾ ಹೋಗುತ್ತೆ. ಹಾಗೆ ಪಂಪ್ಕಿನ್ ಅಂತ ಹೇಳಿದ್ರೆ ನಿಮಗೆ ಸಿಹಿ ಗುಂಬಳ ಅಥವಾ ಸಿಹಿ ಸೋರೆಕಾಯಿ ಅಂತ ಹೇಳಿ ಕರಿತೀರಾ. ಈ ಪಂಪ್ಕಿನನ್ನು ಕೂಡ ನೀವು ಬಳಸೋದ್ರಿಂದ Vitamin A ಡೆಫಿಷಿಯನ್ಸಿಯಿಂದ ಹೊರಗೆ ಬರ್ಬೋದು. ಇಂಥ ಆಹಾರದ ಪದ್ಧತಿಯನ್ನು ನೀವು ಪ್ರತಿನಿತ್ಯ ನಿಮ್ಮ ಆಹಾರಗಳಲ್ಲಿ ಹೆಚ್ಚಾಗಿ ಪೂರೈಕೆ ಮಾಡ್ತಾ ಹೋದರೆ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರೋದು. ಜೊತೆಗೆ ಈ ಆಹಾರಗಳು ನಿಮ್ಮ ದೇಹಕ್ಕೆ ಬಳಕೆ ಆಗ್ಬೇಕಂತ ಹೇಳಿದ್ರೆ ನೀರಿನ ಅಂಶ ಉತ್ತಮವಾಗಿ ಕೊಡಬೇಕಾಗತ್ತೆ. ಒಂದು ದಿನಕ್ಕೆ ಕನಿಷ್ಠ 3ರಿಂದ 4 ಲೀಟರಷ್ಟು ನೀರಿನ ಅಂಶ, ಅದರಲ್ಲಿ ನಿಮ್ಮ ಹಾಲಿನ ಉತ್ಪನ್ನಗಳಾದಂಥ ಹಾಲು ಮಜ್ಜಿಗೆಯನ್ನು ಹೇರಳವಾಗಿ ಕೊಡಿ ಮತ್ತು ಇದೇ ಹಣ್ಣಿನ ಜ್ಯೂಸ್ಗಳನ್ನು ಹೆಚ್ಚಾಗಿ ಕೊಡ್ತಾ ಬನ್ನಿ ಮತ್ತು ಎಳನೀರನ್ನು ಕುಡಿಯೋ ಅಭ್ಯಾಸ ಮಾಡಿ. ಆದಷ್ಟು ದೇಹ ತಂಪು ಮಾಡ್ತಕ್ಕಂಥ ಪದ್ಧತಿಯನ್ನು ನೀವು ಅನುಸರಿಸ್ತಾ ಹೋದರೆ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಬೇಡದೇ ಇರತಕ್ಕಂಥ ಆಹಾರಗಳಾದ ನಾನ್ ವೆಜ್ಗಳಿರ್ಬೋದು ಅಥವಾ ಡೈರಿ ಬೇಕ್ರಿ ಐಟಮ್ಗಳಿರ್ಬೋದು ಅಥವಾ ರಸ್ತೆ ಬದಿಯಲ್ಲಿ ವ್ಯಾಪಾರ ಆಗ್ತಕ್ಕಂಥ ತಿಂಡಿ ತಿನಿಸುಗಳಿರ್ಬೋದು, ಈ ರೀತಿ ಕೆಟ್ಟ ಆಹಾರಗಳಿಂದ ಆದಷ್ಟು ನೀವು ದೂರ ಇದ್ದರೆ ಈ ಒಂದು ಸಮಸ್ಯೆಯಿಂದ ಬಹುಬೇಗ ಹೊರಗೆ ಬರಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಿಮ್ಮ ಲಿವರ್ಗೂ ಕೂಡ ಶಕ್ತಿ ಕೊಟ್ಟು ನಿಮ್ಮ ದೇಹ ನಿಮಗೆ ಸ್ಪಂದಿಸಬೇಕು, ಆ ರೀತಿ ಮಾಡ್ಬೇಕಂತ ಹೇಳಿದ್ರೆ ದೇಹ ಶುದ್ಧೀಕರಣ, ನಿಮ್ಮ ದೊಡ್ಡ ಕರಳನ್ನು ಶುದ್ಧೀಕರಣ ಮಾಡಿಕೊಂಡ್ರೆ ನೀವು ಕೊಟ್ಟಂಥ ಪ್ರತಿಯೊಂದು ಆಹಾರಗಳನ್ನು ದೇಹ ಉತ್ತಮವಾಗಿ ಬಳಸ್ಕೊಳ್ಳುತ್ತೆ. ವೀಕ್ಷಕರು ತಿಳ್ಕೊಂಡ್ರಲ್ಲ Vitamin A ಬಗ್ಗೆ. ಈ ಒಂದು ಸಮಸ್ಯೆಗಳು ಯಾರಿಗೇ ಇದ್ರೂ ಕೂಡ ನೀವು ಮನೆಯಲ್ಲೇ ಇದನ್ನು ಫಾಲೋ ಮಾಡ್ಬೋದು. ಖಂಡಿತವಾಗ್ಲೂ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಜೊತೆಗೆ ಒಣ ಚರ್ಮದಿಂದ ಬಳಲ್ತಾ ಇದ್ರೆ ವಾರದಲ್ಲಿ 2 ಬಾರಿ ಆದರೂ ಶುದ್ಧ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸಿ ಮಂದ ಉರಿಯಲ್ಲಿ ಬೆಚ್ಚಗೆ ಮಾಡಿಕೊಂಡು ಅಭ್ಯಂಗ ಸ್ನಾನವನ್ನು ಮಾಡಿ, ಮೈಗೆ ಲೇಪನ ಮಾಡಿ ವಾರದಲ್ಲಿ 2 ಬಾರಿ ನೀವು ಸ್ನಾನ ಮಾಡ್ತಾ ಬಂದರೆ ನಿಮ್ಮ ಈ ಸಮಸ್ಯೆಯಿಂದ ಬಹುಬೇಗ ಹೊರಗೆ ಬರಲಿಕ್ಕೆ ಸಹಾಯ ಆಗುತ್ತೆ. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಟಮಿನ್ಗಳ ಬಗ್ಗೆ ವಿಚಾರಗಳನ್ನು ತಿಳಿಸೋ ಪ್ರಯತ್ನನ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.